टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರೀತಿಯಲ್ಲಿ ಒಂದು ಆರೋಗ್ಯ ಮೇಳ ಮಾಡ್ಬೇಕಂತೇಳಿ ಎಮ್ ಎಲ್ ಎ ಅವರು ಪ್ಲಾನ್ ಮಾಡ್ತಾ ಇದ್ದಾರೆ. ಸೊ ಯಾವಾಗಾದ್ರೂ ಡೇಟ್ ಕೊಡ್ಬೋದಾ?
ಇಲ್ಲ, ನಾವೇ ಅದು ಮಾಡೋದಕ್ಕೆ ಹೇಳಿದ್ದೀವಿ.
ಹ್ಞೂ
ನಮ್ಮ ಇಲಾಖೆಯಿಂದನೂ ಅದನ್ನೊಂದು ಒಂದು ಪ್ರೋಗ್ರಾಮ್ ಅದು. ಸೊ ಅದಕ್ಕೆ ಸವದತ್ತಿಯಲ್ಲಿ ಮಾಡೋದಕ್ಕೆ ನಾವು ಹೇಳಿದ್ದೀವಿ. ಸೊ ಅದು ಡೇಟ್ ಅವ್ರು ನಿಗದಿ ಮಾಡಿ ಅದ್ರ ಪ್ರಕಾರ ಈ ಈ ತಿಂಗಳು ಅಥವಾ ಬರೋ ಇನ್ನೇನು ಈ ತಿಂಗಳು ಕೊನೆಗೆ ಬರ್ತದೆ, ಬರೋ ತಿಂಗಳಲ್ಲಿ ಮಾಡಬೇಕಾಗ್ತದೆ.
ಸರ್, ಈಗ ಭ್ರೂಣ ಹತ್ಯೆ ಸಂಬಂಧಪಟ್ಟಂಗೆ ಆಗಲಿ, ಗರ್ಭಿಣಿಯರ ಹತ್ಯೆಗೆ ಸಂಬಂಧ ಅಂದರೆ ಸಾವಿನ ಸಂಬಂಧಪಟ್ಟಂಗೆ ಆಗಲಿ ಸಾಕಷ್ಟು ಜಾಗೃತಿಯನ್ನು ವಹಿಸ್ತಾ ಇದ್ದೀರಿ.
ಹಾಂ ಹ್ಞೂ ಹ್ಞೂ ಹೌದು,
ಸೊ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗ್ತಾ ಇರುವಂಥದ್ದು ಕೂಡ ಖುಷಿ ವಿಚಾರ.
ಪ್ರತಿಯೊಂದು ನಾವು ಅದೇ ಎಲ್ಲೆಲ್ಲಿ ಅದರಲ್ಲಿ ನ್ಯೂನತೆಗಳು ಕಾಣ್ತಾ ಇದೆ ಮತ್ತು ಎಲ್ಲೆಲ್ಲಿ ನಾವು ಅದನ್ನು ತಡೆಗಟ್ಬೋದಾಗಿತ್ತು, ಕೆಲವು ಲೋಪದೋಷಗಳೆಲ್ಲ ಏನಿದೆ ವ್ಯವಸ್ಥೆಯಲ್ಲಿ ಅದೆಲ್ಲವನ್ನು ಕೂಡ ಸರಿಪಡಿಸ್ತಕ್ಕಂಥ ಇನ್ನೂ ಇನ್ನೂ ಕೂಡ ಕ್ರಮಗಳಾಗ್ತಾ ಇದೆ. ಇನ್ನೂ ಪೂರ್ತಿಯಾಗಿ ಆಗಿಲ್ಲ, ಆದರೆ ಖಂಡಿತವಾಗಿ ಅದ್ರ ಬಗ್ಗೆ ಎಚ್ಚರಿಕೆ ಮತ್ತು ಜಾಗೃತಿ ಮತ್ತು ಎಲ್ಲ ಜವಾಬ್ದಾರಿ ಎಲ್ಲವನ್ನು ಕೂಡ ನಾವು ಹೆಚ್ಚು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೇವೆ. ಮತ್ತು ಪ್ರತಿಯೊಂದು ಸಾವನ್ನು ಕೂಡ ಭಾಳ ಎಲ್ಲೆಲ್ಲಿ ಘಟನೆಗಳಾದಾಗ ಯಾಕಾಯಿತು, ಏನಾಯಿತು, ಅಲ್ಲಿ ಹೇಗೆ ಅದನ್ನು ನಾವು ಕಂಟ್ರೋಲ್ ಮಾಡ್ಬೋದಾಗಿತ್ತು, ಅದು ಇದೆಲ್ಲವನ್ನು ಕೂಡ ನಾವು ಗಮನ ಕೊಡ್ತಾಯಿದ್ದೀವಿ. ಸೊ ಅದರಿಂದ ಅದು ಅದು ಅದರ ಒಂದು ಒಳ್ಳೆಯ ಪರಿಣಾಮ ಇವತ್ತು ಈ ಬ ನೀವು ಭ್ರೂಣ ಹತ್ಯೆ ಬಗ್ಗೆ ಮಾಡ್ತಾಯಿದ್ದೀವಿ.
ಎರಡೂ ಸರ್.
ಹಾಂ, ಭ್ರೂಣ ಹತ್ಯೆ ಮತ್ತು ಬಾಣಂತಿಯರ ಸಾವು ಬಗ್ಗೆ ನಾನು ಹೇಳ್ತಾ ಇರುವಂಥದ್ದು.
ಬಾ
ಅದಕ್ಕೊಂದು ಟಾಸ್ಕ್ ಫೋರ್ಸ್ ಏನೋ ಮಾಡಿದಿರಿ ಏನೋ ಮಾಡಿ.
ಬಾಣಂತಿಯರ ಬಾಣಂತಿಯರ ಸಾವು ಮತ್ತು ಭ್ರೂಣ ಹತ್ಯೆ ಎರಡು ಎರಡು ವಿಚಾರದಲ್ಲೂ ನಾವು ಗಮನ ಕೊಟ್ಟಿದ್ದೀವಿ.
ಹಸುಗೂಸುಗಳು
ಅದರಿಂದ ಎರಡರಲ್ಲೂ ನಮಗೆ ಈಗ ಸ್ವಲ್ಪ ನಮಗೆ ಯಶಸ್ಸು ಸಿಗ್ತಾ ಇದೆ ಅಂತ ನಂಗೆ ಅನ್ನಿಸ್ತಾ ಇದೆ.
ಸರ್, ಈಗ ಸದ್ಯಕ್ಕೆ ಈ ಸರ್ಕಾರಿ ಆಸ್ಪತ್ರೆಗಳ ಡಾಕ್ಟರ್ಗಳಿಗೆ ಒಂದು ಚಾಲೆಂಜ್ ಏನಾಗ್ತಾ ಇದೆ ಅಂದರೆ, ಕೊನೆ ಹಂತದಲ್ಲಿ ಪೇಷಂಟ್ ಅಂದರೆ ಖಾಸಗಿ ಹಾಸ್ಪಿಟಲ್ಗಳಿಗೆ ಹೋಗ್ತಾ ಹೋಗ್ತಾರೆ, ಕೊನೆ ಹಂತಕ್ಕೆ ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ. ಅದು ಎಲ್ಲೋ ಒಂದು ಕಡೆ ಸರ್ಕಾರಿ ಆಸ್ಪತ್ರೆಗೆ ಹೆಸರುಗಳು ಕೆಟ್ಟಾಗುವಂಥದ್ದು.
ಇಲ್ಲ, ಸರ್ಕಾರಿ ಆಸ್ಪತ್ರೆಗಳ ಸೇವೆಗಳು ನಿಜವಾಗ್ಲೂ ನಮ್ಮ ಡ ವೈದ್ಯರು ತುಂಬ ಒಳ್ಳೆಯ ಸೇವೆ ನೀಡ್ತಾರೆ, ಡಾಕ್ಟರ್ಸು, ನರ್ಸಸ್ ಎಲ್ಲರೂ. ಕೆಲವು ಸಂದರ್ಭದಲ್ಲಿ ಕೆಲವು ಲೋಪದೋಷಗಳು ಇದೆ, ಇಲ್ಲ ಅಂತ ಹೇಳೋಲ್ಲ. ಆದರೆ ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಪೇಷಂಟ್ಸನ್ನ ನೋಡ್ತಾರೆ, ಒತ್ತಡದಲ್ಲಿ ಮಧ್ಯದಲ್ಲಿ ಕೆಲಸ ಮಾಡ್ತಾರೆ. ಸೊ ಅದರಿಂದ ಸ ನಾವು ಒಂದೊಂದು ಸಲ ನಾವು ಯಾವುದೋ ಒಂದು ಕೆಲವು ಘಟನೆಗಳು ಆದಾಗ ಎಲ್ಲೋ ಒಂದು ಕಡೆ ಅವ್ರಿಗೆ ನಾವು ಒಂದು ಕೆಟ್ಟ ರೀತಿಯಾಗಿ ನೋಡೋದಕ್ಕೂ ಪ್ರಾರಂಭ ಮಾಡಿಬಿಡ್ತೀವಿ. ಅದು ಸರಿಯಲ್ಲ. ಯಾಕೆಂದರೆ ಎಷ್ಟೋ ಕಡೆ ನಾವು ನೋಡಿದ್ರೆ ನಿಜವಾಗಲೂ ಭಾಳಷ್ಟು ಅವರು ಎಲ್ಲ ಒತ್ತ ಒತ್ತಡಗಳ ಮಧ್ಯೆ ಕೆಲಸ ಮಾಡ್ತಾ ಇರ್ತಾರೆ. ಆದ್ದರಿಂದ ನಾವು ಅವ್ರಿಗೆ ಇನ್ನೂ ಹೆಚ್ಚು ಉತ್ತೇಜನ ನೀಡಬೇಕು ಮಾನಸಿಕವಾಗಿ ಮತ್ತು ಎಲ್ಲ ರೀತಿಯಾಗೂ ಅವ್ರಿಗೆ ನಾವು ಧೈರ್ಯ ತುಂಬಬೇಕಾಗ್ತದೆ. ಮತ್ತು ನೀವು ಹೇಳಿದಾಗೆ ಅನೇಕ ಸಲ ಎಲ್ಲ ಏನೂ ಆಗೋಕ್ಕಾಗ್ದೇ ಕೊನೆಯ ಹಂತದಲ್ಲಿ ನಮ್ಮ ಹತ್ರ ಬರ್ತಾರೆ. ಆವಾಗ ಅದಾದಾಗ ಅದು ಅದು ಆಗುವಂಥದ್ದು ಇದೆ. ಅದರಿಂದ ಖಂಡಿತ ನಮ್ಮ ವ್ಯವಸ್ಥೆಗಳು ಸರಿಪಡಿಸ್ಕೊಳ್ಳೋದು ನಮ್ಮ ಪ್ರಯತ್ನ ಅಂತೂ ಇರ್ತದೆ. ಆದರೆ ಅದರ ಅರ್ಥ ನಮ್ಮ ಆಸ್ಪತ್ರೆಗಳು ಸರಿ ಇಲ್ಲ ಅಂತಲೂ ಅಲ್ಲ, ಅಥವಾ ನಮ್ಮ ಡಾಕ್ಟರ್ಸು ಸರಿಯಾಗಿ ಕೆಲಸ ಮಾಡ್ತಾರೆ ಅಂತಲ್ಲ, ಕೆಲಸ ಮಾಡ್ತಾಯಿದ್ದಾರೆ. ಅದು ಯಾವಾಗಲೂ ಇಂಪ್ರೂವ್ ಮಾಡೋದಕ್ಕೊಂದು ಅವಕಾಶ ಇದೆ.
ತಾವು ಏನು ಸಚಿವರಾದಮೇಲೆ ಭಾಳಷ್ಟು ಯೋಜನೆಗಳ, ಹೊಸ ಯೋಜನೆಗಳ ಹೊರ ತಂದಿದ್ದೀರಿ.
ಹ್ಞೂ ಹೌದು,
ಇದನ್ನು ಕೋರ್ಡಿನೇಷನ್ ಯಾವ ಥರ ಮಾಡ್ಕೊತೀರಿ?
ಚೆನ್ನಾಗಿ ಆಗ್ತಾಯಿದೆ. ಈಗ ಅನೇಕ ಯೋಜನೆಗಳು, ಈಗ ಡಯಾಲಿಸಿಸ್ ವ್ಯವಸ್ಥೆಗಳೆಲ್ಲ ಇಂಪ್ರೂವ್ ಮಾಡಿದ್ದೀವಿ. ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ, ಅದು ಈಗ ಎಲ್ಲ ತಾಲೂಕುಗಳು ವಿಸ್ತರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಡೇ ಕೇರ್ ಕೆಮೊಥೆರಪಿ ಸೆಂಟರ್ಗಳನ್ನು ಓಪನ್ ಮಾಡೋದಕ್ಕೆ ಕೂಡ ನಾವು ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಸದ್ಯ ಆದಷ್ಟು ಶೀಘ್ರದಲ್ಲೇ ಅದನ್ನು ನಾವು ಪ್ರಾರಂಭ ಮಾಡ್ತೀವಿ. ಸಿ ಎಮ್ ಅವರೇ ಉದ್ಘಾಟನೆ ಮಾಡ್ತಾರೆ. ಮತ್ತು ಬೇರೆ ಬೇರೆ ಈಗ ನಮ್ಮ ಬ್ರೈನ್ ಹೆಲ್ತ್ ಇನಿಷಿಯೇಟಿವ್, ಮಾನಸಿಕ ರೋಗದ ಬಗ್ಗೆ ಎಲ್ಲ ಪ್ರತಿ ಜಿಲ್ಲೆಯಲ್ಲೂ ಕೂಡ ಇವತ್ತು ನಮ್ಮ ಕಬಿ ಕಾರ್ಯಕ್ರಮವನ್ನು ಸ್ಥಾಪನೆ ಮಾಡಿದ್ದೀವಿ. ಎಲ್ಲ ಮಾಡ್ತಾಯಿದ್ದೀವಿ. ಇನ್ನೂ ಈಗ ಇನ್ನೂ ನಾವು ಇರುವಂಥ ವ್ಯವಸ್ಥೆಗಳನ್ನು ಇನ್ನೂ ಚೆನ್ನಾಗಿ ಮಾಡೋದಕ್ಕೇ ನಾವು ಈ ಆಯುರ್ವೇದಲ್ಲೂ ಹೆಚ್ಚು ಸಿಗತ್ತೆ, ಒಂದು ಅವಕಾಶ ಸಿಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ.
ವೈದ್ಯರ ನೇಮಕ ಅಥವಾ ಹೆಚ್ಚುವರಿ ಸಿಬ್ಬಂದಿ ನೇಮಕ.
ವೈದ್ಯರ ನೇಮಕ ಹೆಚ್ಚು ಮಾಡೋದಕ್ಕೆ ಕೂಡ ಕೆಲವುದೆಲ್ಲ ಪರ್ಮಿಷನ್ ಕೊಟ್ಟಿದ್ದಾರೆ ಸಿ ಎಮ್ ಅವರು. ಈಗಾಗಲೇ ಸ್ಪೆಷಲಿಸ್ಟ್ ನೂರ ಇಪ್ಪತ್ತು ಜನ, ನೂರು ಇನ್ನೂರ ಇಪ್ಪತ್ತು ಡಾಕ್ಟರ್ಸ್ ತೊಗೊಳ್ಳೋಕೆ ಪರ್ಮಿಷನ್ ಈಗಾಗಲೇ ಕೊಟ್ಟಾಗಿದೆ. ಮತ್ತು ಸುಮಾರು ಒಂದು ಸಾವಿರದ ಎಷ್ಟೋ ಇದನ್ನು ಏನು ಒಂದು ಸಾವಿರದ ಮುನ್ನೂರು ಈ ನಮ್ಮ ಪಿ ಎಚ್ ಸಿಗಳು, ಎ ಎನ್ ಎಮ್ಗಳು ಅವ್ರನ್ನೂ ಕೂಡ ತೊಗೊಳ್ಳೋಕ್ಕೆ ಸ ಪರ್ಮಿಷನ್ ಕೊಟ್ಟಿದ್ದಾರೆ. ಮತ್ತು ಈ ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ಸ್ ಎಲ್ಲ ನಾವು ಕಾಂಟ್ರಾಕ್ಟ್ ಮೇಲೆ ತೊಗೊಳ್ಳೋದು ಕೂಡ ಎಲ್ಲ ಹೇಳಿದ್ದೀವಿ, ಎಲ್ಲೆಲ್ಲಿ ವೇಕೆನ್ಸೀಸ್ ಇದೆ ಸಿ ಎಮ್ ಒಗಳನ್ನ ಫಿಲಪ್ ಮಾಡೋದಕ್ಕೆ. ಆಮೇಲೆ ಈ ಕಾಂಟ್ರಾಕ್ಟ್ ಮೇಲೆ ನಮ್ಮ ಸ್ಪೆಷಲಿಸ್ಟ್ ಏನಿದೆ ಅದರಲ್ಲೂ ಗೈನಕಾಲಜಿಸ್ಟು ಇವರಿಗೆಲ್ಲ ಹೆಚ್ಚು ಸ್ವಲ್ಪ, ಯಾಕಂದರೆ ನಾವು ಕರೆದಾಗೆಲ್ಲ ಬರ್ತಾಯಿಲ್ಲ ಅವರು, ಸ್ವಲ್ಪ ಸಂಬಳ ಕಮ್ಮಿ ಇದೆ ಅಂತೇಳಿ ಸಂಬಳವನ್ನು ಹೆಚ್ಚು ಮಾಡೋದು ಕೂಡ ನಮಗೀಗ ಪರ್ಮಿಷನ್ ಸಿಕ್ಕಿದೆ. ಸೊ ಇದೆಲ್ಲ ಮಾಡ್ತಾಯಿದ್ದೀವಿ.
ಸರ್, ಈಗ ಏನ.
ಓಕೆ.